ರಾಮನೆಂದರೆ ಮೈ ರೋಮಾಂಚನವಾಗುತ್ತದೆ. ಪ್ರಭು ಶ್ರೀರಾಮಚಂದ್ರರ ಹೆಸರು ಹೇಳಿದ ತಕ್ಷಣ ಜೀವನ ಪಾವನವೆಂಬ ಸಾರ್ಥಕತೆ ಬರುತ್ತದೆ. ಆದರ್ಶ ಪುರುಷೋತ್ತಮ, ಮರ್ಯಾದ ಪುರುಷೋತ್ತಮ, ಸರ್ವರನ್ನು ಪೊರೆಯುವ ಶ್ರೀರಾಮಚಂದ್ರರ ಬಗ್ಗೆ ಈ ಸಮಾಜದ ಕೆಲವು ಕಳಂಕಿತ ಅತೃಪ್ತ ಆತ್ಮಗಳು ಇಲ್ಲ ಸಲ್ಲದ ಹೇಳಿಕೆಯನ್ನ ಕೊಡುತ್ತಿದ್ದಾರೆ. ಧರ್ಮ ಪಕ್ಷದಿಂದ ದೂರ ಉಳಿದು ಭಾರತೀಯ ಎಂಬ ಪ್ರಜ್ಞೆಯಿಂದ ಈ ವಿಡಿಯೋವನ್ನು ನಾನು ಪ್ರಾರಂಭಿಸ್ತಿದ್ದೇನೆ. ನೀವು ನೋಡ್ತಾ ಇದ್ದೀರಾ Info Chanakya. ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ನಾವು ಮಾಡುವ ಪ್ರತಿ ವಿಡಿಯೋವು ತಕ್ಷಣ ನಿಮಗೆ ಸಿಗುತ್ತದೆ. ರಾಮನ ಅಸ್ತಿತ್ವವನ್ನೇ ಪ್ರಶ್ನೆ ಮಾಡುತ್ತಿದ್ದವರು ಇಂದು ರಾಮ ಮಾಂಸಾಹಾರಿಯ ಎಂಬ ತಲೆ ಬುಡವಿಲ್ಲದ ಹೇಳಿಕೆಯನ್ನ ನೀಡುತ್ತಿದ್ದಾರೆ. ರಾಮನನ್ನ ಯಾಕೆ ಗುರಿಯಾಗಿಸಿಕೊಂಡಿದ್ದಾರೆ ಅಂತ ಹೇಳಿದ್ರೆ, ನಿಜಕ್ಕೂ ಇವರ ಗುರಿಯಾಗಿರುವಂಥದ್ದು ಒಂದು ವರ್ಗದ ಜನರ ನಂಬಿಕೆಯನ್ನ ದುರ್ಬಲಗೊಳಿಸಿ ಅವರ ನೋವಿನಲ್ಲಿ ತಮ್ಮ ರಾಜಕೀಯ ಕುತಂತ್ರಿ ಬೇಳೆಯನ್ನ ಬೇಯಿಸಿಕೊಳ್ಳಬೇಕೆಂಬುದು ಇವರ ನಿಜವಾದ ಉದ್ದೇಶ. ಕೆಲವೊಂದು ಬಾರಿ ಮನಸ್ಸಿಗೆ ತುಂಬಾ ಬೇಸರವಾಗುತ್ತೆ. ರಾಮನ ಭೂಮಿಯಲ್ಲಿ ಜನಿಸಿದವರೇ ರಾಮನ ಅಸ್ತಿತ್ವವನ್ನ ಪ್ರಶ್ನೆ ಮಾಡ್ತಾ ರಾಮನ ಬಗ್ಗೆ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡ್ತಿದ್ದಾರಲ್ಲ ಅನ್ನುವಂತಹ ನೋವು ನಮ್ಮನ್ನ ಅತಿಯಾಗಿ ಕಾಡುತ್ತೆ. ಅದೆಲ್ಲವೂ ಒಂದು ಕಡೆ ಇರಲಿ, ನೇರವಾಗಿ ನಾನು ವಿಷಯಕ್ಕೆ ಬರ್ತಾ ಇದ್ದೀನಿ. ರಾಮ ಮಾಂಸಾಹಾರಿ ಅನ್ನುವಂಥ ಹೇಳಿಕೆಯನ್ನ ಈ ನಾಡಿನ, ಈ ದೇಶದ ಒಬ್ಬ ರಾಜಕಾರಣಿ ಹೇಳಿಕೆಯನ್ನ ಕೊಡ್ತಾರೆ. ಈ ಹೇಳಿಕೆ ಕೊಟ್ಟಿರುವಂಥದ್ದು ಹೊಸದೇನಿಲ್ಲ. ಈ ಹಿಂದೆಯೂ ಕೂಡ ಅನೇಕ ಸತಿ ರಾಮನ ಬಗ್ಗೆ ಈ ರೀತಿಯಾದಂಥ ಹೇಳಿಕೆಯನ್ನ ಕೊಟ್ಟು ತಲೆಯನ್ನ ತಗ್ಗಿಸುವಂಥ ಕೆಲಸವನ್ನ ಮಾಡ್ತಿದ್ರು. ಈ ಸತಿಯೂ ಕೂಡ ಈ ರೀತಿಯಾದಂಥ ಹೇಳಿಕೆಯನ್ನ ಕೊಟ್ಟು ಜನರ ಕೆಂಗಣ್ಣಿಗೆ ಗುರಿಯಾಗಿ ಕೊನೆಗೂ ಕೂಡ ಕ್ಷಮೆಯನ್ನ ಕೇಳಿದ್ರು. ಆದರೂ ಕೂಡ ಇವತ್ತು ಯಾಕೆ ಈ ವಿಡಿಯೋವನ್ನು ಮಾಡ್ತಿದ್ದೀನಿ ಅಂತ ಹೇಳಿದ್ರೆ, ಈ ರೀತಿಯಾದಂಥ ಅನೇಕ ಮನಸ್ಥಿತಿಗಳು ನಮ್ಮ ನಡುವೆ ಇದ್ದಾರೆ. ಅವರು ಎಲ್ಲರಿಗೂ ಕೂಡ ಉತ್ತರವನ್ನ ಕೊಡಬೇಕು ಅನ್ನುವಂಥ ಉದ್ದೇಶದಿಂದ ಮಾಡ್ತಾ ಇದ್ದೀನಿ. ಹಾಗಾದ್ರೆ ರಾಮ ಮಾಂಸಾಹಾರಿ ಅಲ್ಲ ಅನ್ನುವುದಕ್ಕೆ ಯಾವುದಾದ್ರೂ ಆಧಾರಗಳಿದೆಯಾ? ಹೌದು ಸ್ನೇಹಿತರೆ, ಆಧಾರಗಳಿದ್ದಾವೆ. ಮಹಾಭಾರತದ ನೂರ ಹದಿನೈದನೇ ಅಧ್ಯಾಯದಲ್ಲಿ ಈ ಸಂಬಂಧ ಒಂದು ಹೇಳಿಕೆಯನ್ನ ಕೂಡ ಅಂದಿನ ಕಾಲಘಟ್ಟದಲ್ಲಿ ಕೊಡ್ತಾರೆ. ಏನು ಅಂತ ಹೇಳಿದ್ರೆ, ರಾಮನ ಪೂರ್ವಜರು, ರಾಮನ ತಂದೆ ತಾಯಿ ರಾಮ ಯಾವತ್ತೂ ಕೂಡ ಮಾಂಸಾಹಾರವನ್ನು ಮಾಡಿಲ್ಲ ಅಂತ ಹೇಳಿ ಮಹಾಭಾರತದ ನೂರ ಹದಿನೈದನೇ ಅಧ್ಯಾಯದಲ್ಲಿ ತಿಳಿಸಲಾಗಿದೆ. ಹಾಗೆ ರಾಮಾಯಣದಲ್ಲಿ ಈ ರೀತಿಯಾದಂತಹ ಯಾವುದಾದ್ರೂ ಹೇಳಿಕೆಗಳು, ವಾದಗಳು, ಪುರಾವೆಗಳು ಇದೆಯಾ ಅಂತ ಕೇಳಿದ್ರೆ ಇದೆ. ಹೌದು ಸ್ನೇಹಿತರೆ, ರಾಮಾಯಣದಲ್ಲಿ ರಾಮ ವನವಾಸಕ್ಕೆ ತೆರಳುವಾಗ ತನ್ನ ತಾಯಿಗೆ ಒಂದು ಮಾತನ್ನ ಕೊಡ್ತಾನೆ. ಕೌಸಲ್ಯೆಯ ಮುಂದೆ ರಾಮ ಈ ರೀತಿ ಹೇಳ್ತಾನೆ, ತಾಯಿ, ನಾನೆಂದಿಗೂ ಕೂಡ ಮಾಂಸಾಹಾರವನ್ನ ಮಾಡೋದಿಲ್ಲ. ವನವಾಸಕ್ಕೆ ತೆರಳಿರುವಂತಹ ನಾನು ಎಲ್ಲಿ ಸಿಗುವಂತಹ ಗೆಡ್ಡೆ ಗೆಣಸುಗಳನ್ನೇ ತಿನ್ನುತ್ತೀನಿ ಅನ್ನುವಂತಹ ಮಾತನ್ನು ಕೂಡ ರಾಮ ತನ್ನ ತಾಯಿಗೆ ಕೊಡ್ತಾರೆ. ಇನ್ನು ಮುಂದುವರೆದು ಸ್ವರ್ಣ ಮೃಗದ ಬೇಟೆಯಾಡೋಕ್ಕೆ ಹೋಗಿರುವಂತಹ ರಾಮ ಸ್ವರ್ಣ ಮೃಗದ ಮಾಂಸಕ್ಕಾಗಿ ಬೇಟೆಯಾಡಿದ್ರ? ಖಂಡಿತವಾಗ್ಲೂ ಇಲ್ಲ. Sithe ಸ್ವರ್ಣ ಮೃಗವನ್ನ ನೋಡಿ ಆಸೆ ಪಟ್ಟಾಗ ಸ್ವರ್ಣ ಮೃಗವು ತಮ್ಮ ಆಶ್ರಮದಲ್ಲಿ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ ಅನ್ನುವಂತಹ ಕಾರಣಕ್ಕೋಸ್ಕರ ಅದನ್ನ ಹಿಡಿದು ತರಲು ರಾಮ ಹೋಗ್ತಾರೆ. ಇನ್ನು ಮುಂದುವರೆದು ಇನ್ಯಾವುದಾದ್ರೂ ಆಧಾರಗಳು, ಹೇಳಿಕೆಗಳು ರಾಮಾಯಣದಲ್ಲಿ ಸಿಗುತ್ತಾ ಅಂತ ಕೇಳಿದ್ರೆ ಹೌದು, ಸಿಗುತ್ತೆ. ರಾಮನ ಬಗ್ಗೆ Sithe ಹನುಮಂತನ ಮುಂದೆ ವಿಚಾರಿಸುವಾಗ ನಾನಿಲ್ಲ ಅನ್ನುವಂತಹ ನೋವಿನಿಂದ ರಾಮ ಎಲ್ಲಾದ್ರೂ ಮಾಂಸಾಹಾರವನ್ನ ಸೇವಿಸ್ತಿದ್ದಾರ ಅಂತ ಕೇಳಿದಾಗ ಹನುಮಂತ ಹೇಳ್ತಾರೆ, ಪ್ರಭು ಶ್ರೀರಾಮಚಂದ್ರರು ಆ ರೀತಿ ಯಾವತ್ತೂ ಕೂಡ ಮಾಡೋದಿಲ್ಲ ಅಂತ. ಸ್ನೇಹಿತರೆ, ಇದೆಲ್ಲವೂ ಕೂಡ ಇಷ್ಟು ಆಧಾರಗಳಿದ್ರೂ ಕೂಡ ಕೆಲವೊಂದು ನಕಲಿ ಆಧಾರಗಳನ್ನು ಇಟ್ಕೊಂಡು ನಮ್ಮ ಸಮಾಜದ ನಂಬಿಕೆಗಳನ್ನು ಪ್ರಶ್ನೆ ಮಾಡುವಂತಹ ಹಂತಕ್ಕೆ ನಮ್ಮ ಜನರು ಹೋಗ್ತಿದ್ದಾರೆ ಅನ್ನುವಂಥದ್ದು ನಿಜಕ್ಕೂ ಕೂಡ ದುರಂತ. ಎಲ್ಲರನ್ನ ಪೊರೆಯುವಂತಹ ಶ್ರೀರಾಮಚಂದ್ರರು ಯಾವತ್ತಾದರೂ
ಮಾಂಸಾಹಾರವನ್ನು ಮಾಡಲು ಸಾಧ್ಯವ? ಖಂಡಿತವಾಗ್ಲೂ ಇಲ್ಲ. ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮ್ಮ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಎಲ್ಲರೂ ಒಮ್ಮೆ ಹೇಳಿ ಜೈ ಶ್ರೀರಾಮ್.